ಪಂಜಾಬ್ ವಿರುದ್ಧ ಪಂದ್ಯಕ್ಕಾಗಿ ಬೆಂಗಳೂರಿಗೆ ಬಂದ RCB ತಂಡ. RCB ತಂಡಕ್ಕೆ ಸಿಕ್ಕಿತ್ತು ಸಿಹಿ ಸುದ್ದಿ. ಏನಪ್ಪ ಗುಡ್ ನ್ಯೂಸು ಅಂದರೆ, RCB ತಂಡ ರಾಜಸ್ಥಾನ್ ತಂಡವನ್ನು ಧೂಳಿಪಟ ಮಾಡಿ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಏಪ್ರಿಲ್ 18ನೇ ತಾರೀಕು ಈ ಒಂದು ಮ್ಯಾಚ್ ಇರೋದು. ಪಂಜಾಬ್ ತಂಡ ಕೂಡ ಸ್ಟ್ರಾಂಗ್ ಆಗಿದೆ, RCB ತಂಡ ಕೂಡ ಸ್ಟ್ರಾಂಗ್ ಆಗಿದೆ. RCB ತಂಡದ ಪ್ಲೇಯಿಂಗ್ 11ನಲ್ಲಿ ದೊಡ್ಡ ಬದಲಾವಣೆ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಅದೇ ನಮ್ಮ ತಂಡಕ್ಕೆ ಇರುವ ಸಿಹಿಯಾದ ಸುದ್ದಿ. ಲಿವಿಂಗ್ಸ್ಟನ್ ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಹೇಳ್ಕೊಳ್ಳೋ ರೀತಿ ಮಾಡ್ತಿಲ್ಲ. ಬೌಲಿಂಗ್ ಮಾಡ್ತಾರೆ, ಆದರೆ ಮೇನ್ ಮೇನ್ ಪ್ಲೇಯರ್ಸ್ ವಿರುದ್ಧ ಮಾಡೋದಿಲ್ಲ. ಇವಾಗ ಲಿವಿಂಗ್ಸ್ಟನ್ ಅವರ ಜಾಗದಲ್ಲಿ ರೋಮಿಯೋ ಶೆಪರ್ಡ್ನ ತರಬೇಕು ಅಂತ ನಮ್ಮ RCB ತಂಡ ತೀರ್ಮಾನ ಮಾಡಿದ್ದಾರೆ. ಇದು ಅಭಿಮಾನಿಗಳಿಗೆ ಹಾಗೂ ತಂಡಕ್ಕೆ ಗುಡ್ ನ್ಯೂಸ್ ಆಗುತ್ತೆ. ಆವಾಗ ನಮ್ಮ ಪ್ಲೇಯಿಂಗ್ 11 ಮತ್ತಷ್ಟು ಬಲಿಷ್ಠವಾಗಿರುತ್ತೆ ಗುರು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಫಿಲಿಪ್ ಸಾಲ್ಟ್ ಅಂತೂ ಸೂಪರಾಗಿ ಆಡ್ತಾರೆ. ಪಂಜಾಬ್ ತಂಡದಲ್ಲಿ ಬಲಿಷ್ಠ ಬೌಲರ್ಗಳಿದ್ದಾರೆ, ನಿಮಗೆ ಗೊತ್ತು. ಆಕಾಶ್ ದೀಪ್ ಸಿಂಗ್, ಚಹಲ್ ಅವರೆಲ್ಲರೂ ಕೂಡ ಇದ್ದಾರೆ. ನಮ್ಮ RCB ತಂಡ ಅವ್ರ ವಿರುದ್ಧ ಗೆಲ್ಲಬೇಕಾಗುತ್ತೆ. ಯೂಸಿ ಚಹಲ್ ಚಿನ್ನಸ್ವಾಮಿ ಸ್ಟೇಡಿಯಂನ ಅರ್ದು ಕುಡ್ದಿದ್ದಾರೆ. ಅವ್ರ ವಿರುದ್ಧ ನಮ್ಮ ತಂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಬೆಂಗಳೂರಿಗೆ ಬಂದಿದ್ದೆ ನಮ್ಮ RCB ತಂಡ ಮ್ಯಾಚ್ ಆಡೋದಕ್ಕೆ. ಏಪ್ರಿಲ್ 18 match fix.